ಎಲ್ಲರಿಗೂ ನಮಸ್ತೆ. ನಿಮ್ಮ ಇಷ್ಟದ ದೇವರುಗಳಿಗೆ ಮುಡುಪು ಕಟ್ತೀರಾ? ಹಾಗಿದ್ರೆ ಈ ವಿಡಿಯೋ ಒಮ್ಮೆ ನೋಡಿ. ಮುಡುಪು ಕಟ್ಟುವುದು ಎಂದರೇನು? ವೆಂಕಟೇಶ್ವರ ಸ್ವಾಮಿ ಮುಡುಪು ಕಟ್ಟುವುದು ಹೇಗೆ? ಹರಕೆ ತೀರಿದ ಬಳಿಕ ಏನು ಮಾಡಬೇಕು? ಕಷ್ಟ ಬಂದಾಗ ದೇವರಲ್ಲಿ ಹರಕೆ ಕಟ್ಟುವುದು ಸಾಮಾನ್ಯ. ಹರಕೆ ಕಟ್ಟಲು ಕೂಡ ಒಂದು ವಿಧಾನವಿದೆ. ದೇವರಿಗೆ ಹಳದಿ ಬಟ್ಟೆಯಲ್ಲಿ 5 ರೂಪಾಯಿ, 11 ರೂಪಾಯಿ ಅಥವಾ 21 ರೂಪಾಯಿನಂತೆ ದುಡ್ಡು ಇಟ್ಟು ಮನಸ್ಸಿನಲ್ಲಿ ಪ್ರಾರ್ಥಿಸಿಕೊಳ್ಳಬೇಕು. ಜೀವನದಲ್ಲಿ ಪ್ರಯತ್ನ ನಮ್ಮದು, ಫಲಾನುಫಲ ದೇವರದ್ದು ಎಂಬ ಮಾತಿದೆ. ಭಗವದ್ಗೀತೆಯಲ್ಲಿ ಸ್ವಂತ ಶ್ರೀಕೃಷ್ಣ ಈ ಮಾತನ್ನು ಹೇಳಿದ್ದಾರೆ. ಆದರೂ ನಮ್ಮೆಲ್ಲರ ದಿನ ಆರಂಭವಾಗುವುದು ದೇವರನ್ನು ಪ್ರಾರ್ಥಿಸುವುದರಿಂದಲೇ. ಮನುಷ್ಯರು ತಮ್ಮ ಜೀವನದಲ್ಲಿ ಸದಾಚಾರಗಳನ್ನು ಮಾಡಬೇಕು. ಹೀಗೆ ಸದಾಚಾರಗಳ ಪೂರ್ಣತೆ ಅಥವಾ ನೆರವೇರಿಕೆಗಾಗಿ, ಸಂಕಲ್ಪಗಳ ಈಡೇರಿಕೆಗಾಗಿ ದೇವರ ಮೊರೆ ಹೋಗುತ್ತಾರೆ. ಮನೆ ದೇವರಿಗೆ ಮುಡುಪು ಕಟ್ಟುವುದು. ಮಕ್ಕಳಿಗೆ ಉತ್ತಮ ಶಿಕ್ಷಣ, ಮಕ್ಕಳಿಲ್ಲದವರಿಗೆ ಮಕ್ಕಳಾಗಲು, ನಿರುದ್ಯೋಗಿಗಳಿಗೆ ಉದ್ಯೋಗ, ಉದ್ಯಮಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಅನಾರೋಗ್ಯ ಪೀಡಿತರಿಗೆ ಆರೋಗ್ಯ, ಅವಿವಾಹಿತರಿಗೆ ವಿವಾಹ ಮುಂತಾದ ಧಾರ್ಮಿಕ ಆಶಯಗಳನ್ನು ಈಡೇರಿಸಿಕೊಳ್ಳಲು ಮುಡುಪು ಕಟ್ಟುವುದು ಅಭ್ಯಾಸವಾಗಿದೆ. ಕೆಲವರು ಮನೆ ದೇವರಿಗೆ ಮುಡುಪು ಕಟ್ಟಿದರೆ ಇನ್ನು ಕೆಲವರು ಇಷ್ಟ ದೇವತೆಗೆ ಕಟ್ಟುತ್ತಾರೆ. ಸಂಕಲ್ಪ ಮಾಡಿ ತಮ್ಮ ಪ್ರಾರ್ಥನೆಗಳನ್ನು ದೇವರ ಬಳಿ ಭಕ್ತಿಯಿಂದ ಹೇಳಿಕೊಂಡು ಮುಡುಪು ಕಟ್ಟಿದರೆ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬ ನಂಬಿಕೆ ಇದೆ. ಆದ್ದರಿಂದಲೇ ಶ್ರೀಮಂತರು ಬಡವರು ಎನ್ನದೆ ತಮ್ಮ ಕೋರಿಕೆಯನ್ನು ಈಡೇರಿಸಿಕೊಳ್ಳಲು ದೇವರಿಗೆ ಮುಡುಪು ಕಟ್ಟುತ್ತಾರೆ. ಹಾಗಿದ್ರೆ ವೆಂಕಟೇಶ್ವರ ಸ್ವಾಮಿಗೆ ಮುಡುಪು ಕಟ್ಟುವುದು ಹೇಗೆ? ಮುಡುಪು ಕಟ್ಟಲು ಕೂಡ ಇಂಥದ್ದೇ ಸಮಯ, ದಿನ, ವಾರ ಎಂಬುದಿದೆ. ನೀವು ವೆಂಕಟೇಶ್ವರ ಸ್ವಾಮಿಗೆ ಮುಡುಪು ಕಟ್ಟಲು ಬಯಸಿದರೆ ಶನಿವಾರ ಬೆಳಗ್ಗೆ ಬೇಗ ನಿದ್ರೆಯಿಂದ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಮೊದಲು ಗಣೇಶನಿಗೆ ಪೂಜೆ ಮಾಡಿ, ನಂತರ ನಿತ್ಯ ದೀಪ ಪ್ರದಾನ ಮಾಡಿ, ನಿಮ್ಮ ಇಷ್ಟಾರ್ಥವನ್ನು ಪ್ರಾರ್ಥನೆ ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಿ ನಿಮ್ಮ ಇಷ್ಟಾರ್ಥ ನೆರವೇರಿಸುವಂತೆ ಕೇಳಿಕೊಳ್ಳಬೇಕು. ಮುಡುಪು ಕಟ್ಟಲು ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಅದನ್ನು ಒದ್ದೆ ಮಾಡಿ ಅದರ ಮೇಲೆ ಅರಿಶಿನವನ್ನು ಲೇಪಿಸಿ ಒಣಗಿಸಿ ಆ ಬಟ್ಟೆಯ ನಾಲ್ಕೂ ಕಡೆ ಕುಂಕುಮ ಹಚ್ಚಿ ಅದರಲ್ಲಿ 11 ರೂಪಾಯಿ ಅಥವಾ 5 ರೂಪಾಯಿ ನಾಣ್ಯ ಇಟ್ಟು ಸಂಕಲ್ಪ ಮಾಡಿಕೊಂಡು ಮುಡುಪನ್ನು ಕಟ್ಟಬೇಕು.
ಇದೇ ರೀತಿಯಾಗಿ ನಿಮ್ಮ ಇಷ್ಟದ ದೇವತೆ, ನಿಮ್ಮ ಮನೆ ದೇವತೆಗೂ ಕೂಡ ಇದೇ ರೀತಿಯಾಗಿ ಮುಡುಪನ್ನು ಕಟ್ಟಬಹುದು. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.